ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಯಾನಕ್ಕೆ ನೀನೇ ನಾವಿಕ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನನಗೆ ಮನು ಅನ್ನೋ ನಮ್ಮದೇ ಕ್ಲಾಸಿನ ಹುಡುಗ ಜಯಶ್ರೀ ಕಡೆಯಿಂದ ಹತ್ತಿರ ಆಗೋಕೆ ಶುರುವಾಗಿದ್ದ. ನಾನು ಒಂಟಿಯಾಗಿ ಇರುವ ಸಂದರ್ಭ ಬಂದಾಗೆಲ್ಲ ಅವನೇ ನನ್ನ ಜೊತೆ ಬಂದು ಇರುತ್ತಿದ್ದ. ನಿಧಾನವಾಗಿ ಅವನ ಜೊತೆ ನನ್ನ ಸ್ನೇಹ ಕೂಡ ಶುರುವಾಗಿತ್ತು. ಆದರೆ ಅವನು ಸರಿ ಇಲ್ಲ ಎನ್ನುವುದು ಇಡೀ ಕಾಲೇಜ್ಗೆ ಗೊತ್ತಿತ್ತು. ಹಾಗಾಗಿ ಸಹನಾ ಅವನ ಜೊತೆ ಸ್ನೇಹ ಮಾಡೋದನ್ನು ವಿರೋಧಿಸುತ್ತಿದ್ದಳು. ಅವನ ಜೊತೆ ಮಾತಾಡಬೇಡ, ಅವನು ಸರಿ ಇಲ್ಲ ಅಂತ ಹೇಳ್ತಾನೆ ಇರೋಳು. ಆದರೆ ನಾನು ಅವಳ ಮಾತು ಕೇಳ್ತಾ ಇರಲಿಲ್ಲ. ನಾನು ಅವನನ್ನೇನು ಪ್ರೀತಿ ಮಾಡ್ತಾ ಇಲ್ಲ, ನೀನು ಇಷ್ಟೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಅವನು ಮುಂಚಿನ ಹಾಗೆ ಇಲ್ಲ, ಈಗ ತುಂಬ ಬದಲಾಗಿದ್ದಾನೆ. ಹುಟ್ಟಿದಾಗಿನಿಂದ ಸಾಯೋವರೆಗೂ ಯಾರೂ ಕೆಟ್ಟವರಾಗೇ ಇರಲ್ಲ, ಎಲ್ಲರಿಗೂ ಬದಲಾಗೋಕ್ಕೆ ಒಂದು ಅವಕಾಶ ಕೊಡಬೇಕು ಅಂತ ಅವಳ ಜೊತೆನೇ ವಾದ ಮಾಡುತ್ತಿದ್ದೆ. ಅವಳು ನನ್ನ ಒಳ್ಳೆಯದಕ್ಕೆ ಹೇಳಿದರೂ ಸಹ ಅದನ್ನು ಅರ್ಥ ಮಾಡಿಕೊಳ್ಳೋ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಹಾಗಾಗಿ ಸಹನಾ ನನ್ನ ಜೊತೆ ಮಾತಾಡೋದನ್ನೇ ನಿಲ್ಲಿಸಿಬಿಟ್ಟಿದ್ದಳು. ಇಬ್ಬರೂ ಕ್ಲಾಸಿನಲ್ಲಿ ಅಕ್ಕಪಕ್ಕ ಕುಳಿತುಕೊಳ್ಳುತ್ತಿದ್ದವರು ಈಗ ನಾನೇ ಅವಳಿಂದ ಬೇರೆ ಕುಳಿತುಕೊಳ್ಳೋಕೆ ಶುರು ಮಾಡಿದಾಗ ಅವಳು ತುಂಬ ನೊಂದುಕೊಳ್ಳೋದು ಅವಳ ಮುಖಭಾವದಿಂದಲೇ ನನಗೆ ಗೊತ್ತಾಗುತ್ತಿತ್ತು. ಅವಳ ಕೋಪ ನನ್ನ ಮೇಲೆ 2 ದಿನಕ್ಕಿಂತ ಜಾಸ್ತಿ ಇರ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ 2 ದಿನದ ನಂತರ ಅವಳೇ ಮಾತನಾಡಿಸಿಕೊಂಡು ಬಂದಿದ್ದಳು. ಆದರೆ ಆಗಲೂ ನಾನು ಅವಳ ಜೊತೆ ಮಾತನಾಡಲಿಲ್ಲ. ಕೆಲವು ದಿನ ಅವಳೇ ಮೇಲೆ ಬಿದ್ದು ಮಾತನಾಡಿಸೋಕೆ ಪ್ರಯತ್ನ ಪಟ್ಟು ಸಾಕಾಗಿ ಕೊನೆಗೆ ಸುಮ್ಮನಾಗಿದ್ದಳು. ಇಬ್ಬರ ಜಗಳ ಹೀಗೆ ಮುಂದುವರೆದಿತ್ತು. ಅವಳನ್ನು ಬಿಟ್ಟ ನಂತರ ನಾನು, ಜಯಶ್ರೀ ಮತ್ತು ಮನು ಮೂರು ಜನರೇ ಒಂದು ಗುಂಪಾಗಿದ್ದು. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮನುನ ಪ್ರಿನ್ಸಿಪಾಲ್ ಅವರು ಕರೆದು ಚೆನ್ನಾಗಿ ಬೈದು 15 ದಿನಗಳ ಕಾಲ ಅವನನ್ನು ಕಾಲೇಜಿನಿಂದ ಹೊರಗೆ ಹಾಕಿದರು. ಯಾಕೆ ಎಂದು ವಿಚಾರಿಸಿದಾಗ ಗೊತ್ತಾಗಿದ್ದು, ಅವನು ಕಾಲೇಜ್ ಆವರಣದಲ್ಲಿ ಸಿಗರೇಟ್ ಸೇದುವುದರ ಜೊತೆಗೆ ಬೇರೆ ವಿದ್ಯಾರ್ಥಿಗಳಿಗೂ ಅದನ್ನು ರೂಢಿ ಮಾಡುತ್ತಿದ್ದ ಎನ್ನುವುದು. ಅದನ್ನು ಸಹನಾನೇ ನೋಡಿ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಗೊತ್ತಾಯಿತು. ನೋಡು ಸೌಂದರ್ಯ, ಆ ಸಹನಾ ಇಲ್ಲ ಸಲ್ಲದೆಲ್ಲವನ್ನು ಹೇಳಿ ಹೇಗೆ ಮಾಡಿದ್ದಾಳೆ ಅಂತ. ನಾವು ಮೂರು ಜನ ಒಟ್ಟಿಗೆ ಇರೋದನ್ನು ನೋಡಿ ಅವಳಿಗೆ ಸಹಿಸೋಕೆ ಆಗದೆ ಹೀಗೆ ಮಾಡಿದ್ದಾಳೆ. ಅವನ ಜೊತೆ ನಾವೇ ಅಲ್ವಾ ಯಾವಾಗಲೂ ಜೊತೆಯಲ್ಲಿ ಇರ್ತಾ ಇದ್ದಿದ್ದು. ಅವನು ಸಿಗರೇಟ್ ಸೇದಿದರೆ ನಮಗೆ ಗೊತ್ತಾಗುತ್ತಿತ್ತು ತಾನೆ. ನಮ್ಮನ್ನು ಬೇರೆ ಮಾಡೋದಕ್ಕೋಸ್ಕರ ಅವಳೇ ಸುಳ್ಳು ಹೇಳಿ ಅವನ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾಳೆ. ಅವನು ಮೊದಲೇ ಓದೋದ್ರಲ್ಲಿ ವೀಕು, ಈಗ 15 ದಿನ ಕಾಲೇಜ್ಗೆ ಬರಲಿಲ್ಲ ಎಂದರೆ ಏನು ಓದುತ್ತಾನೆ ನೀನೇ ಹೇಳು. ಎಕ್ಸಾಮ್ ಬೇರೆ ಹತ್ತಿರ ಬರ್ತಾ ಇದೆ, ಪಾಪ ಮನು ಎಂದು ಜಯಶ್ರೀ ನನ್ನ ಹತ್ತಿರ ಹೇಳಿಕೊಂಡು ಬೇಜಾರು ಮಾಡಿಕೊಂಡಾಗ ನನಗೂ ಸಹನಾ ಮೇಲೆ ಸಿಟ್ಟು ಬಂದಿತ್ತು.
ನಮ್ಮಿಬ್ಬರ ಮಧ್ಯೆ ಇರುವ ಜಗಳ ಇಟ್ಟುಕೊಂಡು ಮನುಗೆ ತೊಂದರೆ ಆಗೋ ಹಾಗೆ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಇದೇ ಕಾರಣದಿಂದ ಅವಳ ಮೇಲೆ ಇದ್ದ ಕೋಪ ಮತ್ತಷ್ಟು ಜಾಸ್ತಿಯಾಗಿತ್ತು. ಇದರ ಮಧ್ಯೆ ಸಹನಾ ಅಂದುಕೊಂಡ ಹಾಗೆ ಚಿಗುರು ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ತೆಗೆದುಕೊಂಡಿದ್ದಳು. ಆಗ ಮಾತ್ರ ಇಡೀ ಕಾಲೇಜ್ ವಿದ್ಯಾರ್ಥಿಗಳಿಂದ ಹಿಡಿದು ಟೀಚರ್ಸ್ಗಳವರೆಗೂ ಅವಳನ್ನು ಹೊಗಳಿ ಕೊಂಡಾಡಿದ್ದು ಉರಿಯೋ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗಿತ್ತು. ಆಹಾ, ಹೇಗೆ ಮೆರೀತಿದ್ದಾಳೆ ನೋಡು, ಸೀಮೆಗಿಲ್ಲದೆ ಪ್ರೈಸ್ ತಂದಿದ್ದೀನಿ ಅನ್ನೋ ಹಾಗೆ. ಅವಳು ಆಗಲೇ ನಮ್ಮ ಕಡೆ ತಿರುಗಿ ಅಣುಕಿಸಿ ನಕ್ಕಿದ್ದು ನೋಡಲಿಲ್ವ ಸೌಂದರ್ಯ? ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ನಾವು ನಾಲಾಯಕ್ಗಳು ಅನ್ನೋ ಹಾಗೆ ಮೂತಿ ತಿರುಗಿಸಿ ಹೋದಳು. ಈಗ ಎಲ್ಲದಕ್ಕೂ ಆ ವಿಜಯ್ ಇದ್ದಾನಲ್ಲ ಅವಳ ಸಪೋರ್ಟ್ಗೆ, ಅದಕ್ಕೆ ಈಗ ಅವಳಿಗೆ ನಿನ್ನ ಅವಶ್ಯಕತೆ ಯಾವುದಕ್ಕೂ ಇಲ್ಲ. ನೀನು ಇಲ್ಲದಿದ್ದರೂ ಸಹ ಬಿಂದಾಸಾಗಿ ಅವನ ಜೊತೆ ಇರ್ತಾಳೆ ಎಂದು ಹೇಳುವುದರ ಮೂಲಕ ಅವಳ ಮೇಲೆ ಇರೋ ಕೋಪನ ದ್ವೇಷವಾಗಿ ಬದಲಾಯಿಸುತ್ತಿದ್ದಳು. ಆದರೆ ಆಗ ನನಗೆ ಅದೆಲ್ಲ ಗೊತ್ತಾಗುತ್ತಿರಲಿಲ್ಲ. ಹಾಗಾಗಿ ನಾನು ಕೂಡ ನಿಧಾನವಾಗಿ ಅವಳು ಹೇಳಿದ ಹಾಗೆ ಕೇಳೋಕೆ ಶುರು ಮಾಡಿದೆ. ನೋಡು ಸೌಂದರ್ಯ, ಅವರಿಬ್ಬರು ದೂರ ಆಗಬೇಕು, ಆಗಲೇ ಅವಳಿಗೆ ಬುದ್ಧಿ ಬರೋದು. ಯಾವಾಗಲೂ ಅವಳ ಹಿಂದೆ ಆ ವಿಜಯ್ ನೆರಳಿನ ಹಾಗೆ ಇದ್ದಾನೆ. ಅವಳಿಗೆ ಪ್ರೇಮಿನೂ ಅವನೇ, ಸ್ನೇಹಿತನೂ ಅವನೇ ಆಗಿದ್ದಾನೆ. ಅದಕ್ಕೆ ನಿನ್ನ ಅವಶ್ಯಕತೆ ಅವಳಿಗೆ ಗೊತ್ತಾಗುತ್ತಿಲ್ಲ. ಅದು ಗೊತ್ತಾಗಬೇಕು ಅಂದರೆ ಅವರಿಬ್ಬರನ್ನ ದೂರ ಮಾಡಲೇಬೇಕು. ಮೈ ತುಂಬ ಬರೀ ಕೊಬ್ಬೇ ತುಂಬಿಕೊಂಡಿರುವವಳ ಕೊಬ್ಬನ್ನು ಇಳಿಸಬೇಕು. ಅದಕ್ಕೆ ನಾವು ಹೇಳಿದ ಹಾಗೆ ನೀನು ಮಾಡಬೇಕು ಎಂದಿದ್ದಳು. ಅವರಿಬ್ಬರೂ ಒಬ್ಬರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಹೀಗಿರುವಾಗ ನಾನು ಹೇಗೆ ಅವರಿಬ್ಬರನ್ನು ದೂರ ಮಾಡೋಕೆ ಸಾಧ್ಯ? ನಾಳೆ ಮನು ಮತ್ತೆ ಕಾಲೇಜ್ಗೆ ಬರ್ತಾ ಇದ್ದಾನೆ, ಅವನೇ ಹೇಳ್ತಾನೆ ಇರು ಎಂದಿದ್ದಳು. ಮಾರನೇ ದಿನ ಬೆಳಿಗ್ಗೆ ಬಂದ ಮನುಗೆ ತನ್ನನ್ನು ಸಿಕ್ಕಿ ಹಾಕಿಸಿ ಎಲ್ಲರ ಮುಂದೆ ಅವಮಾನವಾಗುವುದರ ಜೊತೆಗೆ ಆ ವಿಷಯ ತನ್ನ ಅಪ್ಪ ಅಮ್ಮನಿಗೂ ಗೊತ್ತಾಗಿ ಅವರಿಂದಲೂ ಒದೆ ತಿನ್ನೋ ಹಾಗೆ ಮಾಡಿದ ಸಹನಾ ಮೇಲೆ ಅವನಿಗೆ ಎಲ್ಲಿಲ್ಲದ ಕೋಪ ಬಂದಿತ್ತು. ನಂತರ ಅವಳ ಮೇಲೆ ರಿವೆಂಜ್ ತೀರಿಸಿಕೊಳ್ಳಲು ನನ್ನನ್ನು ಅಸ್ತ್ರವಾಗಿ ಮಾಡಿಕೊಂಡಿದ್ದ. ಆದರೆ ಅದು ನನಗೆ ಗೊತ್ತಾಗಲಿಲ್ಲ. ಅವರಿಬ್ಬರೂ ಹೇಳಿದ ಹಾಗೆ ಕೇಳುತ್ತಿದ್ದೆ. ಮನು ಜಯಶ್ರೀ ಇಬ್ಬರೂ ಸೇರಿ ತಾವು ಮಾಡಿರುವ ಪ್ಲ್ಯಾನ್ ಏನು ಅನ್ನೋದನ್ನು ಹೇಳಿದಾಗ ನಿಜವಾಗಲೂ ನಾನು ದಂಗಾಗಿದ್ದೆ. ಕೂಡಲೇ ನನಗೆ ಅದನ್ನು ಮಾಡಲು ಸಾಧ್ಯ ಇಲ್ಲ ಅಂತ ನಿರಾಕರಿಸಿದಾಗ, ನೋಡು ಸೌಂದರ್ಯ, ನೀನು ಬರೀ ಸಹನಾ ಹತ್ತಿರ ಅಷ್ಟೇ ಆ ರೀತಿ ಹೇಳಬೇಕು. ಅದನ್ನು ಬಿಟ್ಟರೆ ಮತ್ಯಾರಿಗೂ ವಿಷಯ ಗೊತ್ತಾಗಲ್ಲ. ಸಮಯ ನೋಡಿಕೊಂಡು ಆ ವಿಜಯ್ ಮತ್ತೆ ನಿನ್ನನ್ನು ಒಂದು ಕ್ಲಾಸ್ ರೂಮಿನಲ್ಲಿ ಕೂಡಿ ಹಾಕ್ತೀವಿ. ಒಂದೇ ಒಂದು ರಾತ್ರಿ ಅಲ್ಲಿ ಇರು ಅಷ್ಟೆ ಎಂದು ಆರಾಮಾಗಿ ಹೇಳಿದ್ದಳು ಜಯಶ್ರೀ. ಇಲ್ಲ, ಒಂದು ಹುಡುಗನ ಜೊತೆ ರಾತ್ರಿಯೆಲ್ಲ ಒಂದೇ ರೂಮ್ನಲ್ಲಿ ಇರೋದು ಅಂದರೆ ಏನು ಹುಡುಗಾಟ ಅಂದುಕೊಂಡಿದ್ದೀರಾ ನೀವಿಬ್ಬರು? ಅದೇನಾದರೂ ಹೊರಗಡೆ ನಾಲ್ಕು ಜನರಿಗೆ ಗೊತ್ತಾದರೆ ನನ್ನ ಜನ ಹೇಗೆ ನೋಡ್ತಾರೆ ಗೊತ್ತಾ ಎಂದು ಕೋಪದಲ್ಲಿಯೇ ಹೇಳಿದ್ದೆ.
ಸೌಂದರ್ಯ, ಅದ್ಯಾಕಷ್ಟು ಕೋಪ ಮಾಡ್ಕೋತಾ ಇದ್ದೀಯಾ? ನಾವು ಹೇಳೋದನ್ನು ಸ್ವಲ್ಪ ಸಮಾಧಾನವಾಗಿ ಕೇಳು. ಇದು ನಾನು, ನೀನು, ಜಯಶ್ರೀ, ಸಹನಾ ಮತ್ತು ಆ ವಿಜಯ್ ಅಷ್ಟೇ ಆ ಜನ ಅಲ್ಲಿ ಇರೋದು. ಇಷ್ಟು ಜನರನ್ನು ಬಿಟ್ಟರೆ ಮತ್ತಾರು ಅಲ್ಲಿಗೆ ಬರದ ಹಾಗೆ ನೋಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮ ಉದ್ದೇಶ ಸಹನಾಗೆ ಆ ವಿಜಯ್ ಮೇಲೆ ಕೆಟ್ಟ ಭಾವನೆ ಬರಬೇಕು ಅನ್ನೋದೇ ವಿನಃ ನಿನ್ನ ನಡತೆಯ ಬಗ್ಗೆ ಕೆಟ್ಟದಾಗಿ ನಾಲ್ಕು ಜನ ಮಾತಾಡೋದು ಅಲ್ಲ. ಇನ್ನು ಒಂದು ದಿನ ಆ ವಿಜಯ್ ಜೊತೆ ಹೇಗೆ ಇರೋದು, ಅವನೇನಾದರೂ ಮಾಡಿಬಿಟ್ಟರೆ ಅನ್ನೋ ಭಯ ಬೇಡ. ಯಾಕಂದರೆ ಅವನು ಮೊದಲೇ ಅಮೂಲ್ ಬೇಬಿ, ನಿನ್ನ ಮುಟ್ಟೋ ಅಷ್ಟು ಗಂಡಸ್ತನ ಅವನಿಗೆ ಇಲ್ಲ. ಇಷ್ಟು ದಿನದಿಂದ ನಮ್ಮ ಜೊತೆನೇ ಇದ್ದೀಯಾ, ಇನ್ನೂ ನಮ್ಮ ಮೇಲೆ ನಂಬಿಕೆ ಇಲ್ವಾ? ನಿನಗೇನೂ ಆಗದೆ ಇರೋ ಹಾಗೆ ನಾವು ನೋಡ್ಕೋತೀವಿ, ಇದೊಂದು ಕೆಲಸಕ್ಕೆ ಒಪ್ಪಿಕೋ ಎಂದು ಹೇಳಿದ್ದ ಆ ಮನು. ಆದರೆ ಅವತ್ತಿನ ದಿನ ರಾತ್ರಿ ಮನೆಯಲ್ಲಿ ಏನು ಹೇಳೋದು ಎಂದು ಕೇಳಿದ್ದಕ್ಕೆ,
ಹೇಗೂ ನೀನು ಸಹನಾ ಮನೆಗೆ ಆವಾಗವಾಗ ಹೋಗ್ತಾ ಇರ್ತೀಯಲ್ಲ, ಅವತ್ತಿನ ದಿನ ರಾತ್ರಿ ಸಹನಾ ಮನೆಯಲ್ಲೇ ಉಳಿದುಕೊಳ್ಳುತ್ತೀನಿ, ತುಂಬ ಓದೋದಿದೆ ಅಂತ ಸುಳ್ಳು ಹೇಳು ಅಷ್ಟೇ, ಯಾರಿಗೂ ಗೊತ್ತಾಗಲ್ಲ ಎಂದು ಇನ್ನೂ ಏನೇನೋ ಹೇಳಿ ನನ್ನ ಆ ಕೆಲಸ ಮಾಡಲು ಇಬ್ಬರೂ ಸೇರಿ ಒಪ್ಪಿಸಿದ್ದರು. ಅವರ ಜೊತೆ ಸೇರಿ ಆ ಕೆಲಸ ಮಾಡಲು ಹೊರಟ ನನಗೆ ಆ ಕ್ಷಣಕ್ಕೆ ಅವಳು ನನ್ನ ಬಾಲ್ಯದ ಗೆಳತಿ ಅನ್ನೋದು ನೆನಪಾಗಲೇ ಇಲ್ಲ. ನಾನು ನೋವಿನಲ್ಲಿ ಇದ್ದಾಗ ಅಕ್ಕನ ರೀತಿ ಸಾಂತ್ವನ ಹೇಳೋಳು, ಕಷ್ಟದಲ್ಲಿ ಇದ್ದಾಗ ನನ್ನ ಕಷ್ಟಕ್ಕೆ ಜೊತೆಯಾಗೋಳು, ನನ್ನ ಬೇಕು ಬೇಡಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕೆಲವೊಮ್ಮೆ ತಾಯಿಯ ಹಾಗೆ ಅಕ್ಕರೆ ತೋರಿಸೋಳು. ಇನ್ನು ಪ್ರತಿದಿನ ನಾವು ಮಾಡುತ್ತಿದ್ದ ತರಲೆ ತುಂಟಾಟಗಳಿಗೆ ಲೆಕ್ಕನೇ ಇರಲಿಲ್ಲ. ಇದೆಲ್ಲವೂ ಅವಳಿಗೆ ಮೋಸ ಮಾಡುವಾಗ ನನಗೆ ನೆನಪಾಗಲೇ ಇಲ್ಲ ಎಂದು ಹೇಳಿಕೊಂಡು ಕಣ್ಣೀರಾದಳು ಸೌಂದರ್ಯ. ಅವಳ ಮಾತು ಕೇಳುತ್ತಿದ್ದ ವೀಣಾ ಹಾಗೂ ಸಂಪತ್ಗೆ ಏನು ಮಾತಾಡಬೇಕು, ಅವಳು ಅಳ್ತಾ ಇರೋದಕ್ಕೆ ಸಮಾಧಾನ ಮಾಡಬೇಕಾ ಅಥವಾ ಅವಳು ಮಾಡಲು ಹೊರಟ ಕೆಲಸಕ್ಕೆ ಬೈಯಬೇಕಾ ಎನ್ನುವುದು ತೋಚದೆ ಸುಮ್ಮನೆ ಇರುವಾಗಲೇ ಅವಳಿಗೆ ಅವಳೇ ಸಮಾಧಾನ ತಂದುಕೊಂಡು ಮತ್ತೆ ಮಾತು ಮುಂದುವರಿಸಿದಳು. ಆವತ್ತೊಂದು ದಿನ ಕಾಲೇಜ್ ಮುಗಿದ ಮೇಲೆ ಇನ್ನೇನು ಎಲ್ಲ ಮನೆಗೆ ಹೊರಡುವಾಗ ವಿಜಯ್ಗೆ ಏನೋ ಸುಳ್ಳು ಹೇಳಿ ಕಾಲೇಜ್ ಹಿಂದಿನ ಬಿಲ್ಡಿಂಗ್ನಲ್ಲಿ ಇದ್ದ ಸ್ಪೋರ್ಟ್ಸ್ ರೂಮ್ಗೆ ಬರೋ ಹಾಗೆ ಮಾಡಿದ್ದರು ಜಯಶ್ರೀ ಮತ್ತೆ ಮನು. ಅವನು ಬರೋ ಅಷ್ಟರಲ್ಲಿ ಅದಾಗಲೇ ನಾನು ಆ ರೂಮ್ನಲ್ಲಿ ಇದ್ದೆ. ಅವನು ಒಳಗೆ ಬಂದ ಕೂಡಲೇ ಆ ರೂಮಿನ ಡೋರ್ನ ಹೊರಗಡೆಯಿಂದ ಲಾಕ್ ಮಾಡಿಕೊಂಡಿದ್ದರು. ಆದರೆ ಈ ವಿಷಯ ವಿಜಯ್ಗೆ ಗೊತ್ತಿಲ್ಲದೆ ಇದ್ದರಿಂದ ಒಳಗೆ ನನ್ನ ಹತ್ತಿರ ಬಂದು, ಸೌಂದರ್ಯ, ನೀನೊಬ್ಬಳೇ ಇದ್ದೀಯಲ್ಲ ಇಲ್ಲಿ, ಸಹನಾ ಎಲ್ಲಿ ಎಂದು ಕೇಳುತ್ತಾ ಸುತ್ತಲೂ ನೋಡೋಕೆ ಶುರು ಮಾಡಿದನು. ಅವರು ಏನು ಸುಳ್ಳು ಹೇಳಿ ಇವರನ್ನು ಇಲ್ಲಿಗೆ ಬರೋ ಹಾಗೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲದೆ ಇರೋದರಿಂದ, ಏನು ಹೇಳ್ತಾ ಇದ್ದೀಯಾ ನೀನು ಎಂದು ಕೇಳಿದ್ದೆ.
ನೀವಿಬ್ರು ಮತ್ತೆ ಜೋರ್ ಜೋರಾಗಿ ಜಗಳ ಆಡ್ತಾ ಇದ್ದೀರಾ ಅಂತ ಹೇಳಿ ನನ್ನ ಇಲ್ಲಿಗೆ ಕಳಿಸಿದ್ರಲ್ಲ, ಆದರೆ ಇಲ್ಲಿ ನೀನೊಬ್ಬಳೇ ಇದ್ದೀಯಲ್ಲ ಅಂತ ಕೇಳಿದಾಗಲೇ ನನಗೆ ಗೊತ್ತಾಗಿದ್ದು. ಅವಳು ಇಷ್ಟು ಹೊತ್ತು ಇಲ್ಲಿಯೇ ಇದ್ದಳು, ಈಗ ಹೊರಗೆ ಹೋದಳು ಅಂತ ನಡುಗುವ ಧ್ವನಿಯಲ್ಲಿಯೇ ಹೇಳಿದ್ದೆ. ನನಗೆ ಅಲ್ಲಿ ಒಬ್ಬಳೇ ಅವನ ಜೊತೆ ಇರೋದಕ್ಕೆ ತುಂಬ ಭಯ ಆಗ್ತಾ ಇತ್ತು. ಅಲ್ಲಿಗೆ ಬರೋವರೆಗೂ ಹೇಗೋ ಧೈರ್ಯ ಮಾಡಿ ಬಂದವಳಿಗೆ ಆಗ ಭಯ ಶುರುವಾಗಿತ್ತು. ನನ್ನ ಮಾತು ಕೇಳಿ ಮತ್ತೆ ರೂಮ್ನಿಂದ ಹೊರಗೆ ಹೋಗೋಕೆ ಹೊರಟವನಿಗೆ ಡೋರ್ ಲಾಕ್ ಆಗಿರುವುದು ಗೊತ್ತಾಗಿ ಒಂದೇ ಸಮ ಬಾಗಿಲು ಬಡಿಯೋಕೆ ಶುರು ಮಾಡಿದ್ದ. ಎಷ್ಟು ಬಡಿದರೂ ಯಾರೂ ಡೋರ್ ತೆಗೆಯದೇ ಇದ್ದಾಗ ಜೋರ್ ಜೋರಾಗಿ ಕೂಗೋಕೆ ಶುರು ಮಾಡಿದ್ದ. ಅದು ಕಾಲೇಜ್ನ ಹಿಂದೆ ಇದ್ದ ರೂಮ್ ಆಗಿದ್ದರಿಂದ ಅವನು ಕೂಗ್ತಾ ಇದ್ದಿದ್ದು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಜೊತೆಗೆ ಸಾಕಷ್ಟು ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಗಳಿಗೂ ಹೊರಟು ಹೋಗಿದ್ದರು. ಅವನು ಅಷ್ಟು ಜೋರಾಗಿ ಕೂಗುತ್ತಿದ್ದರೂ ಸಹ ನಾನು ಮಾತ್ರ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಒಂದು ಮೂಲೆಯಲ್ಲಿ ಗೋಡೆಗೆ ಒರಗಿ ಸುಮ್ಮನೆ ನಿಂತುಕೊಂಡು ಬಿಟ್ಟಿದ್ದೆ. ಮುಂದುವರೆಯುವುದು.